Tumakuru first crime news, ಜನಪರ ನ್ಯಾಯಪರ.
ಶ್ರೀ ಬಾಲಗಂಗಾಧರ ಸ್ವಾಮೀಜಿಯವರ 12ನೇ ವರ್ಷದ ಪುಣ್ಯ ಸ್ಮರಣೆ ಕಾರ್ಯಕ್ರಮದ ಪ್ರಯುಕ್ತ ತುಮಕೂರು ನಗರದ ಉಪ್ಪರಹಳ್ಳಿ ಬಡಾವಣೆಯಲ್ಲಿ ಉಪ್ಪರಹಳ್ಳಿ ಒಕ್ಕಲಿಗರ ಸಂಘ ಮತ್ತು ಉಪ್ಪರಹಳ್ಳಿ ನಾಗರಿಕರ ವತಿಯಿಂದ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು.
ಹಲೋ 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 ಹಲೋ. ಎಲ್ಲ ಸಾರ್ವಜನಿಕ ಸಹಕಾರ ವತಿಯಿಂದ ಮಾಡಲಾಗುತ್ತಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕುಣಿಗಲಿನ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಿಂದ
ಪೀಠಾಧ್ಯಕ್ಷರಾದಂಥ ಭೈರವೈಕ್ಯ ಪರಮಪೂಜ್ಯ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮಿಗಳ 12ನೇ ವರ್ಷದ ಪುಣ್ಯಸ್ಮರಣೆ. ಇವತ್ತು ಬೆಳಗ್ಗೆ ತುಮಕೂರಿನ BGS ಸರ್ಕಲ್ನಲ್ಲಿ ನಮ್ಮ ಬೋರೇಗೌಡರು, ಗಿರೀಶು, ಬೆಳ್ಳಿ ಲೋಕೇಶ್ ತಾವೆಲ್ಲರೂ ಸೇರಿ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಸಹಕಾರ ಕೊಟ್ಟಂತಹ ಪ್ರಮೋದ್, ಯುವಕ ಪ್ರಮೋದಿಗೆ ಮತ್ತು ನಮ್ಮ ಧನಂಜಯ ಅವರಿಗೆ, ಕುಮಾರ್ ಅಧ್ಯಕ್ಷರಾದ ನರಸಿಂಹಮೂರ್ತಿ ಅವರಿಗೆ, ಎಲ್ಲರಿಗೂ ಸಹ ನಿಮಗೆ ಮುಂದಿನ ವರ್ಷ ಇನ್ನೂ ಒಂದು ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಸ್ಮರಣೋತ್ಸವದಲ್ಲಿ ಮಾಡುವಂಥ ಶಕ್ತಿಯನ್ನು ಆ ಭಗವಂತ ತಮ್ಮೆಲ್ಲರಿಗೂ ಕರುಣಿಸಲಿ ಅಂತೇಳಿ ಹಾರೈಸ್ತೇನೆ. ಸರ್ವರಿಗೆ ಶರಣು ಶರಣಾರ್ಥಿ.
ಜಗದ್ಗುರು ಪದ್ಮಭೂಷಣ ತ್ರಿವಿಧ ದಾಸೋಹಿ, ಇಡೀ ವಿಶ್ವಕ್ಕೆ ಸಂತರನ್ನ ಪರಿಚಯಿಸಿದಂಥ ಶ್ರೀಗಳಲ್ಲಿ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳು, ಹಾಗೆ ತುಮಕೂರಿನ ಕಲ್ಪತರು ನಾಡಿನ ಶಿವಕುಮಾರ ಮಹಾಸ್ವಾಮೀಜಿಗಳು ಕೂಡ ಇಡೀ ಜಗತ್ತಿಗೆ ಸಂತರನ್ನ ಪರಿಚಯಿಸಿದಂಥ ಮಹಾನ್ ಚೇತನಗಳು.
ಸ್ವಾಮೀಜಿಯವರ 12ನೇ ವರ್ಷದ ಸ್ಮರಣೆ ಕಾರ್ಯಕ್ರಮವನ್ನು ಉಪ್ಪಾರಹಳ್ಳಿ ಒಕ್ಕಲಿಗ ಸಂಘ ಹಾಗೂ ನಮ್ಮ ಸಮಸ್ತ ಉಪ್ಪಾರಹಳ್ಳಿ ನಾಗರಿಕ ಬಂಧುಗಳ ವತಿಯಿಂದ ಈ ಕಾರ್ಯಕ್ರಮ ಉಪ್ಪಾರಹಳ್ಳಿ ನಾಗರಿಕರ ವತಿಯಿಂದ ಹಾಗೂ ಹಲವಾರು ಸಂಘ ಸಂಸ್ಥೆಗಳ ವತಿಯಿಂದ ಬಹಳ ಸಂತೋಷದಿಂದ ನಾವು ಈ ಕಾರ್ಯಕ್ರಮವನ್ನ, ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನ ನಾವು ವ್ಯವಸ್ಥೆ ಮಾಡಿದ್ದೇವೆ. ಶ್ರೀ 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 ಸಿದ್ದರಾಮ ಚೈತನ್ಯ ಮಹಾಸ್ವಾಮೀಜಿಗಳವರು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಲು ಆಗಮಿಸಿದ್ದಾರೆ. ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಭಕ್ತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಕಾಳಕಟ್ಟಮ್ಮ ದೇವಸ್ಥಾನ ಸಮಿತಿ ಅಧ್ಯಕ್ಷರಿಂದ ಕೃಷ್ಣಮೂರ್ತಿ ಅವರು ಬಂದಿದ್ದಾರೆ. ಅದೇ ರೀತಿ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂತ ಎಲ್ಲ ಭಕ್ತರಿಗೂ ಕೂಡ ನಾವು ಒಂದು ಆತ್ಮೀಯ ಸ್ವಾಗತವನ್ನು ಬಯಸ್ತೇವೆ.
ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಅವ್ರಿಗೆ ಈಗ ಎಲ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ನಮ್ಮ ಸ್ವಾಮೀಜಿಗಳಿಗೆ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಲಿಕ್ಕೆ ಅವಕಾಶ ಕೊಡಬೇಕಂತ ಹೇಳಿ ನಾವು ಅನ್ಕೊಂಡಿದ್ವಿ. ನಮ್ಮ ಹಿರಿಯ ಮುಖಂಡರುಗಳು ಇವರು ಎಲ್ಲ ಬಂದಿರ್ತಾರೆ, ಅವರು ಕೂಡ ಸ್ವಾಗತ ಬಯಸ್ತಾ.
ಇಲ್ಲಿರ್ತಕ್ಕಂಥ ಎಲ್ಲ ಆತ್ಮೀಯ ಸ್ನೇಹಿತರು ಮತ್ತು ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಸ್ವಾಗತವನ್ನು ಕೋರ್ತಾ, ಈ ದಿನ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ 12ನೇ ಪುಣ್ಯಸ್ಮರಣೆಯ ಅಂಗವಾಗಿ 24ನೇ ವಾರ್ಡಿನ ಎಲ್ಲ ನಾಗರಿಕರು ಸಹ ಇಲ್ಲಿ ಸೇರ್ಕೊಂಡಿರ್ತಕ್ಕಂಥ ವಿಚಾರ ತುಂಬಾ ಸಂತೋಷಕರವಾಗಿರ್ತಕ್ಕಂಥದ್ದು.